ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಅತಿ ತೀಕ್ಷ್ಣ ಮಹಾಕಾಯ ಕಲ್ಪಾಂತ ದಹನೋಪಮ ಸೋಮಲಿಂಗಾಯ ನಮಸ್ತುಭ್ಯಂ ಅನುಜ್ಞಾಂ ದಾತುರ್ ಮಹರ್ಷಿ. ಶ್ರೀ ಗುರುವಿನ ಚರಣಕಮಲಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಎನ್ನ ಆತ್ಮೀಯ ನಾಡಿನ ಬಂಧುಗಳೇ, ಭಾರತ ದೇಶದ ಬಂಧುಗಳೇ, ತಮ್ಮೆಲ್ಲರಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಮಕಣಾಪುರ ಗ್ರಾಮದಲ್ಲಿ ಶ್ರೀ ಗುರು ಸೋಮಲಿಂಗನ 108 ಅಡಿ ಶಿವಲಿಂಗ ನಿರ್ಮಾಣದ ಸಂಕಲ್ಪ ಕೂಡ ಮಾಡಿದ್ದೇವೆ. ಹಾಗಾಗಿ ಇನ್ನು ಕೆಲವೇ ದಿನಗಳಲ್ಲಿ, ಅಂದರೆ ಮೇಯಿಂದ ಜೂನ್ ತಿಂಗಳೊಳಗೆ ನಾವು ಶಿವಲಿಂಗದ ಒಂದು ಭೂಮಿ ಪೂಜೆಯನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಿದ್ದೇವೆ. ಅದಕ್ಕಾಗಿ ಎಲ್ಲ ನನ್ನ ಭಾರತ ದೇಶದ ಹಿಂದೂ ಪರಂಪರೆಯ, ಕನ್ನಡ ನಾಡಿನ ಹಿಂದೂ ಪರಂಪರೆ, ಎಲ್ಲ ನನ್ನ ಹಿಂದೂ ರಾಷ್ಟ್ರದ ಎಲ್ಲ ಹಿಂದೂಗಳಲ್ಲಿ ನಾನು ಕೇಳಿಕೊಳ್ಳೋದೇನೆಂದರೆ, ನನ್ನ ಆತ್ಮೀಯ ಹಿಂದೂ ಬಂಧುಗಳೇ, ಶ್ರೀರಾಮನ ಮಂದಿರ ಯಾವ ರೀತಿ ನೀವು ನಿರ್ಮಾಣವನ್ನು ಮಾಡಿದ್ರಿ, ಶ್ರೀರಾಮನ ಮಂದಿರಕ್ಕೆ ನೀವು ಯಾವ ರೀತಿ ದೇಣಿಗೆಯನ್ನು ಕೊಟ್ಟಿದ್ದೀರಿ, ಅದೇ ಒಂದು ರೀತಿಯಲ್ಲಿ ನಮ್ಮ ನಾಡಿನಲ್ಲಿ, ನಮ್ಮ ಭಾರತ ದೇಶದಲ್ಲಿ ನಡೆಯುವಂಥ ಎಲ್ಲ ಸರ್ವ ಮಂದಿರ ಆಗಿರ್ಬೋದು, ಆಮೇಲೆ ಗುಡಿ ಗುಂಡಾರಗಳಾಗಿರ್ಬೋದು, ಶಿವಲಿಂಗದ ನಿರ್ಮಾಣವಾಗಿರ್ಬೋದು, ಮಠ ಮಂದಿರಗಳು, ಗೋಶಾಲೆಗಳು, ಇವೆಲ್ಲದಕ್ಕೂ ಕೂಡ ತಮ್ಮ ತನುಮನ ಧನಸಹಾಯವನ್ನು ಮಾಡಬೇಕಾಗ್ತದೆ ಬಂಧುಗಳೇ. ಯಾಕಂದರೆ ನನ್ನ ಭಾರತ ದೇಶದ 140 ಕೋಟಿ ಜನಸಂಖ್ಯೆಯಲ್ಲಿ ಎಲ್ಲರೂ ಕೂಡ 100, 101 ತಮಗೆ ನಿಲುಕಿದಷ್ಟು ಸಹಾಯಧನವನ್ನು ಮಾಡಿದರೆ ಇಂಥ ಶಿವಲಿಂಗಗಳು, ಗುಡಿಗುಂಡಾರಗಳು ನಮ್ಮ ದೇಶದಲ್ಲಿ ಹೆಚ್ಚು ಹೆಚ್ಚಿಗೆ ನಿರ್ಮಾಣವಾಗಬೇಕಾಗಿದೆ. ಎಷ್ಟು ಹೆಚ್ಚಿಗೆ ನಿರ್ಮಾಣವಾಗುತ್ತದೋ ಅಷ್ಟು ನಮ್ಮ ದೇಶದ, ನಮ್ಮ ನಾಡಿನ ಉಳಿವಾಗುತ್ತದೆ. ಆ ಒಂದು ಕಾರಣಕ್ಕೋಸ್ಕರವಾಗಿ ತಮ್ಮೆಲ್ಲರಲ್ಲಿ ನಾವು ಮತ್ತೊಮ್ಮೆ ಮನವಿಯನ್ನು ಮಾಡಿಕೊಳ್ಳುತ್ತಾ, ನಾವು ಈ ವಿಡಿಯೋದ ಮೇಲಿನ ಭಾಗದಲ್ಲಿ ಈ ಸಿದ್ದಜ್ಯೋತಿ ಆಶ್ರಮದ ಟ್ರಸ್ಟಿನ ಒಂದು ನಂಬರು ಕೂಡ ಹಾಕಿರುತ್ತೇವೆ, ಅಕೌಂಟ್ ನಂಬರು. ಇದಕ್ಕೆ ತಾವು ದೇಣಿಗೆ ಕೊಡುವವರು ದಯವಿಟ್ಟು ದೇಣಿಗೆಯನ್ನು ತಾವೆಲ್ಲರೂ ಕೂಡ ಸಲ್ಲಿಸಬೇಕು. ಯಾಕಂದರೆ ಕರ್ನಾಟಕ ನಾಡಿನ ಸುಮಾರು 8ರಿಂದ 10 ಕೋಟಿ ಜನಸಂಖ್ಯೆ ಇರೋದರಿಂದ ಸುಮಾರು ಈ ಲಿಂಗದ ಖರ್ಚು ವೆಚ್ಚ ಬಂದುಬಿಟ್ಟು ಒಂದು 100-200 ಕೋಟಿ ರೂಪಾಯಿ ಖರ್ಚು ವೆಚ್ಚದಲ್ಲಿ ಈ ಶಿವಲಿಂಗ ನಿರ್ಮಾಣವಾಗುತ್ತಿದೆ ಬಂಧುಗಳೇ. ಹಾಗಾಗಿ ಈ ಹಿಂದೆ ಬಿದ್ದಿರತಕ್ಕಂಥ ಮಠಮಾನ್ಯಗಳನ್ನು ಬೆಳೆಸುವ ಜವಾಬ್ದಾರಿ ನಮ್ಮ ಭಾರತ ದೇಶದ ಎಲ್ಲ ಭಾರತೀಯರು, ಹಿಂದೂ ಧರ್ಮದ ಈ ಶಿವಲಿಂಗ, ಹಿಂದೂ ಧರ್ಮದ ಪ್ರತೀಕವಾಗಿರ್ತಕ್ಕಂಥ ಶ್ರೀರಾಮ ಮಂದಿರವಾಗಿರ್ಬೋದು, ಕೃಷ್ಣ ಮಂದಿರ ಆಗಿರ್ಬೋದು, ಪರಮಾತ್ಮನ ಶಿವಲಿಂಗದ ನಿರ್ಮಾಣವಾಗಿರ್ಬೋದು, ಅನೇಕ ಗುಡಿ ಗುಂಡಾರಗಳನ್ನು ಕಟ್ಟಬೇಕಾದ್ರೆ ಅದಕ್ಕೆ ದುಡ್ಡಿನ ಅವಶ್ಯಕತೆ ಬಹಳ ಬಹಳ ಇರುತ್ತದೆ. ಅದಕ್ಕಾಗಿ ನಾವೆಲ್ಲೋ ಏನೋ ಮಾಡಿ ದುಡ್ಡನ್ನು ಖರ್ಚು ಮಾಡ್ತೇವೆ, ಎದಕ್ಕೆದಕ್ಕೋ ಖರ್ಚು ಮಾಡಿರ್ತೇವೆ. ಅದಕ್ಕಾಗಿ ಒಂದಿಷ್ಟು ದಾನ ಧರ್ಮಾದಿಗಳನ್ನು ಮಾಡಿದರೆ ಬರುವಂಥ ಪುಣ್ಯ ಭಾಳ ಅದ್ಭುತವಾಗಿರ್ತದೆ. ಅದಕ್ಕಾಗಿ ಆ ಸೋಮಲಿಂಗ ಪರಮಾತ್ಮ ಶಿವನ ಹಾಗೂ ಶ್ರೀರಾಮನ ಶ್ರೀಕೃಷ್ಣ ಪರಮಾತ್ಮನ ಆಶೀರ್ವಾದ ತಮ್ಮೆಲ್ಲರಿಗೂ ಆಗ್ತದೆ. ಇಂಥ ಒಂದು ಶಿವಲಿಂಗಕ್ಕಾಗಿರ್ಬೋದು, ಗುಡಿಗುಂಡಾರಗಳಿಗೆ ತಮ್ಮ ತನುಮನ ಧನ ಸಹಾಯವನ್ನು ಅಷ್ಟು ಇಷ್ಟು ಅನ್ನೋದೇನೆ ಧನ ಸಹಾಯವನ್ನು ತಾವೆಲ್ಲ ಮಾಡಿದ್ರಿ ಅಂತಂದರೆ ನಮ್ಮ ನಾಡಿನಲ್ಲಿ, ದೇಶದಲ್ಲಿ ಅನೇಕ ಗುಡಿಗುಂಡಾರಗಳನ್ನು ಕಟ್ಟಲಿಕ್ಕೆ ನಮಗೆ ಬಹಳ ಸಹಾಯವಾಗುತ್ತದೆ. ಆ ಒಂದು ನಿಟ್ಟಿನಲ್ಲಿ ತಮ್ಮೆಲ್ಲರಿಗೆ ನಾವು ಮತ್ತೊಮ್ಮೆ ವಿನಂತಿಯಿಂದ ಕೇಳಿಕೊಳ್ಳುತ್ತಿದ್ದೇವೆ, ತಮ್ಮ ಕೈಲಾದ ಮಟ್ಟಿಗೆ ತಾವು ಇಂಥ ಒಂದು ಮಠದ ನಿರ್ಮಾಣಗಳಿಗೆ, ಲಿಂಗದ ನಿರ್ಮಾಣಗಳಿಗೆ ತಾವು ಧನಸಹಾಯವನ್ನು ಮಾಡಬೇಕು ಅಂತೇಳಿ ಮತ್ತೊಮ್ಮೆ ಮಗದೊಮ್ಮೆ ಕೇಳಿಕೊಳ್ಳುತ್ತಾ ತಮ್ಮೆಲ್ಲರಿಗೆ ಅನಂತ ಕೋಟಿ ಶರಣು ಶರಣಾರ್ಥಿಗಳು.